ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಏನು ನೋಡ್ತೀವಿ ಅಂತ ಹೇಳಿದ್ರೆ, ಇಂಗ್ಲಿಷ್ನಲ್ಲಿ ಬಳಸುವಂತಹ ಸಾಮಾನ್ಯವಾಗಿ ಬಳಸುವಂತಹ ಮೂರು ಸಾವಿರ ಪದಗಳಲ್ಲಿ ಒಂದಷ್ಟು ಪದಗಳನ್ನು ಹೇಗೆ ನಾವು ಪ್ರೊನೌನ್ಸ್ ಮಾಡೋದು, ಅದರ ಸರಿಯಾದ ಉಚ್ಚಾರಣೆ ಏನು, ಅದರ ಮೀನಿಂಗ್ ಏನು ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಈ ಹಿಂದೆ ನಾನು ನಿಮ್ ಸುಮಾರು ನಾನು ನಾಲ್ಕೈದು ವಿಡಿಯೋಸ್ ಮಾಡಿದ್ದೀನಿ ಇದೇ ಸೀರೀಸಲ್ಲಿ. ದಯವಿಟ್ಟು ಆ ವಿಡಿಯೋಸನ್ನ ಸಹ ನೋಡಿ, ಇದು ಮುಂದುವರಿದ ಭಾಗ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am always ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋವನ್ನು ಈ ವಿಡಿಯೋ ಒಂದು ಲೈಕ್ ಕೊಟ್ಬಿಡಿ, ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. That is very important. ಹಾಗೆ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಥರ ನೀವು ಇಂಗ್ಲಿಷ್ ಪದಗಳನ್ನು ಓದೋದ್ರಿಂದ ನಿಮ್ಮ ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ಖಂಡಿತ ಇಂಪ್ರೂವ್ ಆಗುತ್ತೆ. Okay, alright, so without any further ado, let's jump into the video. Okay okay so ಈ ಹಿಂದೆ ಸ್ನೇಹಿತರೆ ನೋಡಿ, ನಾವು ಇದೆಲ್ಲ ಮಾಡಿದ್ವಿ, ಅಲೈವ್, ಆಲ್, ಅಲೈನ್ಸ್, ತುಂಬ ನಿಮಗೆ ತುಂಬ ವರ್ಡ್ಸ್ ಮಾಡಿದ್ದೀನಿ ನಾನು. ಈ ವಿಡಿಯೋದಲ್ಲಿ ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, will start from ಇಲ್ಲಿಂದ ನೋಡೋಣ. Okay, so any one, anything. So ಇದನ್ನೆಲ್ಲ ಎ ಇಂದ ಸ್ಟಾರ್ಟ್ ಮಾಡಿದ್ದೀನಿ. ಎ ಇಂದ ಝೆಡ್ ತನಕನೂ ನಿಮಗೆ ಪದಗಳು ಸಿಗ್ತವೆ. ಓಕೆ, ಸೊ ಈ ವಿಡಿಯೋದಲ್ಲಿ ಎ ಅಲ್ಲಿ ಒಂದಷ್ಟು ಪದಗಳು, ಎ ಅಥವಾ ನಿಮಗೆ ಬಿನೂ ಇರ್ಬೋದು. Let see. Okay, so ಈಗ ನೋಡಿ, ಇದನ್ನ ಹೇಗೆ ಓದೋದು, ಇದನ್ನು ನಾವು ಹೇಗೆ ಓದ್ಬೇಕು ಓದಬೇಕು ಅಂತ ಹೇಳಿದ್ರೆ, any one, any one. So ಇಲ್ಲಿ ಐ ಇಲ್ಲ, ನಿಮಗೆ ವೈ ಇದೆ. ಎನಿ ಅನ್ನೋದು ಐ ಬರೋದಿಲ್ಲ. ಎನಿ ಬಂದಾಗ ಬರೀ ಎನಿ, ನೀವು ಐ ಹಾಕಂಗಿಲ್ಲ, ವೈ ಹಾಕಬೇಕು. ಯಾಕೆಂದರೆ ಇಂಗ್ಲೀಷಲ್ಲಿ ವರ್ಡ್ಸ್, ಯಾವುದೇ ವರ್ಡ್ಸ್ ನಿಮಗೆ ಐ ಅಲ್ಲಿ ಎಂಡ್ ಆಗೋದಿಲ್ಲ, ಹಾಗಾಗಿ ಅದನ್ನು ವೈ ಯೂಸ್ ಮಾಡ್ತೀವಿ. Okay, so any one, A ನಿ ವ one, O N E one ಅಂತ ನಿಮಗೆ ಆಲ್ರೆಡಿ ಗೊತ್ತಿರಬೇಕು, ರೈಟ್? ಒನ್, ಓನ್ ಆಗೋದಿಲ್ಲ, ಒನ್. ಸೊ ಎನಿ ಒನ್, ಇದರ ಏನು ಫೋನಿಕ್ ಫೊನೆಟಿಕ್ಸ್ ಏನು? A E one, any one. Okay, so ಇದು ಫೊನೆಟಿಕ್ಸ್ ಅಂತ ಹೇಳ್ತೀವಿ ನಾವು, I P A international phonetics. ಇದನ್ನು ಕಲಿಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ, ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರೊನೌನ್ಸಿಯೇಷನ್ ತೋರಿಸುತ್ತೆ ಡಿಕ್ಷನರಿಯಲ್ಲಿ. ನಾವು ಹಾಗೆ ಎನಿ ಒನ್ ಆದಮೇಲೆ anything, any. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಥಿಂಗ್, ಟಿ ಎಚ್ ಬಂದಾಗ ನಾವು ಥ ಅಥವಾ ದ ಅಂತ ಹೇಳ್ತೀವಿ, ಎನಿಥಿಂಗ್. ಓಕೆ, ಸೊ ಅದು ಫೊನೆಟಿಕ್ಸ್ ಏನು ಹೇಳುತ್ತೆ, ಇದು ಸರಿಯಾದ ಉಚ್ಚಾರಣೆ, ಹಂಡ್ರೆಡ್ ಪರ್ಸೆಂಟ್ ಉಚ್ಚಾರಣೆ ಇದು. ಓಕೆ, ಸೊ ಎನಿ ಥಿಂಗ್, ಥಗೆ ನಾವು ಈ ಸಿಂಬಲ್ ಹಾಕ್ತೀವಿ, ಎನಿಥಿಂಗ್ I P ಅಲ್ಲಿ. ಓಕೆ, ನಾವು ಹಾಗೆ any way, any way, anyway. So anything, anyway, any one. ನಾವು ಹಾಗೆ anywhere, anywhere, anywhere. Okay, so ಇದು ಪ್ರೊನೌನ್ ಇದು ನೋಡಿ, I P A anywhere, anywhere. Okay, so ಇಲ್ಲಿ ಎ ಆಯಿತು. ಇಲ್ಲಿ ನೋಡಿ, ಅ ಅಂತಿದೆ. ಸೊ ಅಲ್ಲಿ a, any one, anything, anyway, anywhere. But ಇಲ್ಲಿ ನೋಡಿ ಎ ಇದೆ, ಬಟ್ ಅ ಅಂತ ಹೇಳ್ಬೇಕು ನಾವು. ಓಕೆ, ಅದರ ಸಪರೇಟ್ ಪಾಠಗಳಿದ್ದಾವೆ, ಎ ಎಲ್ಲಿ ಹೇಳಬೇಕು, ಅ ಎಲ್ಲಿ ಹೇಳಬೇಕು ಅನ್ನೋದು. ಎಗೆ ಒಂಬತ್ತು ಸೌಂಡ್ಸ್ ಇದೆ, ಅದು ಯಾವ್ಯಾವುದು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಮಾಡ್ತೀನಿ. Okay, so a part, a part. ಹಾಗೆ ಇಲ್ಲಿ ಅ ಪಾರ್ಟ್ ಆಲ್ರೆಡಿ ಇದೆ, ಮೆಂಟ್ ಹಾಕಬೇಕಷ್ಟೇ, ಅಪಾರ್ಟ್ಮೆಂಟ್, ಅಪಾರ್ಟ್, ಅಪಾರ್ಟ್ಮೆಂಟ್. ಹಾಗೆ ಇದು a parent, apparent. Okay, so ಇಲ್ಲಿ ಎರಡು ಕಟ್ ಮಾಡಬೇಕು, ಅ ಪ್ಯಾರೆಂಟ್, ಅಪ್ಯಾರೆಂಟ್. ನೋಡಿ, ಓಕೆ, ನಾವು ಅ ಪ ಆ ರ್ ಅ ಂಟ್, ಅಪ್ಯಾರೆಂಟ್. ಓಕೆ, ಹಾಗೆ ಅಪ್ಯಾರೆಂಟ್ ಇಲ್ಲಿ ನಾವು ಎಲ್ ವೈ ಹಾಕಿದ್ವಿ, ಹಾಗಾಗಿ ಅದನ್ನು apparently, apparently, apparently. Okay, next ಏನಿದೆ? Appeal, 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 appeal. So E A ಇದೆ, E A is a phonogram. E A ಬಂದಾಗ ನಾವು ಇಲ್ಲಿ ಇ ಅಂತ ಹೇಳಬೇಕು, ಎಲ್ಲ ಕಡೆ ಅಲ್ಲ, ಇಲ್ಲಿ ಇ ಅಂತ ಹೇಳಬೇಕು. ಅಪೀಲ್, ಅಪೀಲ್. ಸೊ ಇಲ್ಲಿ ಇ ಅಂತ ಹೇಳಬೇಕು ಅಂತ ನೋಡಿ, ಈ ಇದು ಫೋನೋ ಫೋನೆಟಿಕ್ಸ್ ಅಲ್ಲೇ ನಿಮಗೆ ಕೊಟ್ಟಿರ್ತಾರೆ. ಐ ಈ ಥರ ಬಂದರೆ ನಾವು ಇ ಅಂತ ಹೇಳಬೇಕು. ಸೊ ಡಿಕ್ಷನರಿಯಲ್ಲಿ ನಿಮಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ನಿಮಗೆ ಫೋನೆಟಿಕ್ಸ್ IPA ಗೊತ್ತಿದ್ರೆ. ಹಾಗೆ ಇದು ನೋಡಿ, ಇಲ್ಲಿ ನೋಡಿ, ಇಲ್ಲೂ ಇ ಎ ಬಂದಿದೆ, ಬಟ್ ಇದನ್ನು ನಾವು ಇ ಅಂತ ಹೇಳ್ತೀವಿ. ಇ ಅ ಪಿ ಅ ಪಿಯ. ಇಲ್ಲಿ ಅಪೀಲ್, ಇಲ್ಲಿ appear. So that is the difference. Okay, right. Next appearance, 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 appearance. So ಇಲ್ಲಿ ನೋಡಿ, ಅ ಅಪಿಯರ್ ಆಲ್ರೆಡಿ ಇಲ್ಲಿದೆ, ಇಲ್ಲಿ ಎ ಎನ್ ಸಿ ಇ ಬಂದಾಗ ರನ್ಸ್, ಅಪಿಯರೆನ್ಸ್. ಹಾಗೆ apple, it's very common, simple word, first word apple, apple. Okay, so ಗೊತ್ತಾಯ್ತಲ್ಲ, any one, anything, anyway, anywhere, apart, apartment, apparent, apparently, appeal, appear, appearance, apple. Okay, so ಇದರ ಸರಿಯಾದ ಉಚ್ಚಾರಣೆ ಇದು. ನಾನು ಕನ್ನಡದಲ್ಲೂ ಬರ್ದಿದ್ದೀನಿ, ಹಾಗೆ ಎಲ್ಲರೂ ಬರ್ಕೊಳ್ಳಿ, ಎಲ್ಲರೂ ಬರ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ಇದನ್ನು ಹೇಗೆ ಓದಬೇಕು, ಫೋನೆಟಿಕ್ಸು, ಬ್ಲೆಂಡಿಂಗು ಎಲ್ಲ ಆಲ್ರೆಡಿ ನಾನು ವೀಡಿಯೋಸ್ ಹಾಕಿದ್ದೀನಿ, ಅದನ್ನು ನೀವು ವೀಡಿಯೋಸ್ ನೋಡ್ಬೋದು ಬೇಕಾದರೆ ಚಾನಲ್ನಲ್ಲಿ. ಓಕೆ, ರೈಟ್, ನಾವು let's move with the next words. ಹಾಂ, ಇಲ್ಲಿ ನೋಡಿ, ಈಗ ಇದು ನಾವು ಅಲ್ಲಿ ಎ ಮತ್ತು ಅ ಅಂತ ಸೌಂಡ್ ಬಂತು ಅಲ್ವಾ? ಸೊ ಇದಕ್ಕಿಂತ ಮುಂಚೆ ನಾವು ನೋಡಿದ್ದು ಎ, ಎನಿಥಿಂಗ್, ಎನಿವೇರ್ ಅಂತ ಬಂತು. ಆಮೇಲೆ ಅಪಿಯರ್, ಅಪ್ಯಾರೆಂಟ್ಲಿ, ಆ್ಯಪಲ್. ಸೊ ಅಲ್ಲಿ ಮೂರು ಸೌಂಡ್, ಎದು ಎ ಅಕ್ಷರದ ಮೂರು ಸೌಂಡ್ ಬಂತು ಅಲ್ವಾ? ಸೊ ಇಲ್ಲೂ ಹಾಗೆ ನಾವಿಲ್ಲಿ ಆಪ್ಲಿ ಆ ಅಂತ ಹೇಳ್ಬೇಕಾ, ಅ ಅಂತ ಹೇಳ್ಬೇಕಂತ ನೋಡೋಣ. ಓಕೆ, ಸೊ ಇಲ್ಲಿ ಆಪ್ಲಿಕೇಶನ್. ಸೊ ಇಲ್ಲಿ ಎ ಅಪ್ಲಿಕೇಶನ್, ತುಂಬ ಜನ ಅಪ್ಲಿಕೇಶನ್ ಅಂತ ಹೇಳ್ತಾರೆ, ಅಪ್ಲಿಕೇಶನ್ ಅಲ್ಲ, ಅಪ್ಲಿಕೇಶನ್ಸ್. ಓಕೆ, ಅಪ್ಲಿಕೇಶನ್. ಬಟ್ ಇಲ್ಲಿ ನೋಡಿ, ಆಪ್ಲೈ ಅಂತ ಹೇಳ್ಬೇಕಾ ಇದನ್ನ? ಇಲ್ಲ, ಅಲ್ಲಿ ಡಬಲ್ ಆ್ಯಪ್ ಇದೆ, but apply, apply. So that is the difference. ಅದು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದು ಹೇಗೆ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಪ್ರಾಕ್ಟೀಸ್, ಪದೇ ಪದೇ ಓದ್ತಾ ಇದ್ರೆ ಅದು ಆಟೋಮೆಟಿಕ್ಕಾಗಿ ಪ್ರಾಕ್ಟೀಸ್ ಆಗುತ್ತೆ. Apply, apply, appoint. So A P P ಬಂದಾಗ ಆ್ಯಪ್ ಅಂತಲೇ ಹೇಳಬೇಕು ಅಂತಿಲ್ಲ, ಬರೀ ಕೆಲವು ಕಡೆ ಆ್ಯಪ್ ಅಂತ ಆಗುತ್ತೆ. I mean most of the times ಅದು ನಾವು ಅಪ್ ಅಂತಲೇ ಹೇಳೋದು. ಅಪ್ಲೈ, ಅಪಾಯಿಂಟ್, ಅಪಾಯಿಂಟ್, ಹಾಂ ಇಲ್ಲಿದೆ ಅಪಾಯಿಂಟ್, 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 ಅಪಾಯಿಂಟ್ ಅಲ್ಲ, ಪಾ, ಅಪಾಯಿಂಟ್, ಅಪಾಯಿಂಟ್.
ಅಪಾಯಿಂಟ್ ಇಲ್ಲಿದೆ ನೋಡಿ, ಇದು ಬಂದರೆ ಆಯ್. ಅಪಾಯಿಂಟ್ಮೆಂಟ್, ಅಪಾಯಿಂಟ್, ಅಪಾಯಿಂಟಿಗೆ ಮೆಂಟ್ ಹಾಕಿ appointment. Okay, so application, apply, appoint, appointment. ನಾವು let's see. ಇಲ್ಲಿ ನೋಡಿ, ಇಲ್ಲೂ ನೋಡಿ, ಅ ಇದು ಆಪ್ರಿಷಿಯೇಟ್ ಅಲ್ಲ, ಅಪ್ರಿಷಿಯೇಟ್. ಓಕೆ, ಅದು ಎಲ್ಲಿ ನಿಮಗೆ ಅ ಅಂತ ಹೆಂಗೆ ಗೊತ್ತಾಗುತ್ತೆ? ಇಲ್ಲಿ ನೋಡಿ, ಇದು ಈ ಸಿಂಬಲ್ಲು ಫೊನೆಟಿಕ್ಸಲ್ಲಿ I P ಅಲ್ಲಿ ನಿಮಗೆ ಅ ಅಂತ ಹೇಳುತ್ತೆ. ಅಪ್ರಿಷಿಯೇಟ್, ಅಪ್ರಿಷಿಯೇಟ್. ಹಾಗೆ ಅಪ್ರೋಚ್, ಅಪ್ರೋಚ್. ಹಾಗೆ ಅಪ್ರಾಪ್ರಿಯೇಟ್. ಸೊ ಅಪ್ರಾಪ್ರಿಯೇಟ್, ಏಟ್ ಅಲ್ಲ, ಅಪ್ರಾಪ್ರಿಯೇಟ್. ಸೊ ಇಲ್ಲಿ ಅಪ್ರಿಷಿಯೇಟ್, ಇಲ್ಲಿ ಅಪ್ರಾಪ್ರಿಯೇಟ್, ಸಣ್ಣ ಡಿಫರೆನ್ಸ್ ಇದೆ. ಇಲ್ಲಿ ನಾವು ನೋಡಿ, ಇಲ್ಲಿ ನೋಡಿ ಇದಿದೆಯಲ್ವಾ, ಇದು ಎ ಅಂತ ಹೇಳುತ್ತೆ. ಇಲ್ಲಿ ಏನು ಸಿಂಬಲ್ ಇದೆ? ಇದು ಅ. ಓಕೆ, ಅದಕ್ಕೆ ನಾನಿಲ್ಲಿ ಅಪ್ರಾಪ್ರಿಯೇಟ್, ಅಟ್ ಅಟ್ ಅಂತ ಹೇಳಿದ್ದೀನಿ, ಅಪ್ರಾಪ್ರಿಯೇಟ್. ಇಲ್ಲಿ ಅಪ್ರಾಪ್ ಅಪ್ರಿಷಿಯೇಟ್, ಏಟ್. ಓಕೆ, ಇದು ರಿಯಲ್ ಏನು ಪ್ರೊನೌನ್ಸಿಯೇಷನ್. ಇಲ್ಲಿ ಏನಿದೆ ಎ, ಇಲ್ಲಿ ಏನಿದೆ ಅ. ಇದು ಕಲ್ತ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರೊನೌನ್ಸ್ ಮಾಡ್ಬೋದು ನೀವು. ಓಕೆ, ಅಪ್ರಾಪ್ರಿಯೇಟ್. ಹಾಗೆ ಇಲ್ಲಿ ಅಪ್ರೂವಲ್, ಅಪ್ರೂವಲ್, ಅಪ್ರೂವಲ್. ಇಲ್ಲಿ ಅ ಇದೆ, ಇಲ್ಲಿ ಪ್ರೂ, ಇಲ್ಲಿ ಯು ಇದೆ ನೋಡಿ, ಅಪ್ರೂವಲ್, ಅಪ್ರೂವಲ್. ಓಕೆ, ನೆಕ್ಸ್ಟ್ ಹಾಗೆ ಅಪ್ರೂವ್, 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 ಅಪ್ರೂವಲ್. ಅದನ್ನು ಎ ಎ ಎಲ್ ತೆಗೆದ್ರೆ, ಎ ಎಲ್ ತೆಗೆದು ಇ ಹಾಕಿದ್ರೆ ಅಪ್ರೂವ್. ಹಾಗೆ ಇಲ್ಲಿ ಅಪ್ರಾಕ್ಸಿಮೆಟ್ಲಿ, ಅಪ್ರಾಕ್ಸಿಮೆಟ್ಲಿ. ಓಕೆ, ಅದನ್ನು ಹೇಳಿದ್ ನಿಮಗೆ ಅ ತೋರಿಸುತ್ತಿಲ್ಲಿ ಪ್ರಾ, ಇದು ಆ, ಆಮೇಲೆ ಅಪ್ರಾಕ್ಸಿಮೇಟ್ಲಿ, ಅಪ್ರಾಕ್ಸಿಮೇಟ್ಲಿ, ಅಪ್ರಾಕ್ಸಿಮೇಟ್ಲಿ. ಸೊ ಅಷ್ಟು ನೀವು ಕ್ಲೀನಾಗಿ ಫಾರಿನರ್ಸ್ ಹೇಳೋ ಥರನೇ ಟ್ರೈ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಅಪ್ರಾಕ್ಸಿಮೇಟ್, ಅಪ್ರಾಕ್ಸಿ ಅನ್ನೋದಕ್ಕಿಂತ ಅಪ್ರಾಕ್ಸಿಮೇಟ್ಲಿ. ಯಾಕೆಂದರೆ ಇಲ್ಲಿ ಇ ಇಲ್ಲ ನೋಡಿ, ಇಲ್ಲಿ ಇ ಇಲ್ಲ, ಇದು ಈ ಸಿಂಬಲ್. ನಾವು ಹಿಂಗೆ ಹೇಳೋದಾದ್ರೆ ಅಪ್ರಾಕ್ಸಿ ಅಂತ ಹೇಳೋದಾದ್ರೆ, ಬಟ್ ನಾರ್ಮಲ್ ಆಗಿ ಅದನ್ನು ಅಪ್ರಾಕ್ಸಿಮೇಟ್ಲಿ ಅಂತಲೇ ಹೇಳ್ತೀವಿ. ಅಪ್ರಾಕ್ಸಿಮೇಟ್ಲಿ, ಅಪ್ರಾಕ್ಸಿಮೇಟ್ಲಿ, ಅದು ಅಪ್ರಾಕ್ಸಿಮೇಟ್ಲಿ. ಓಕೆ, ಇದನ್ನು ಆರಬ್, ಆರಬ್ ಅಂತಾರೆ, ಅರಬ್ ಅಂತಾರೆ, ಆರಬ್ ಇಂಗ್ಲೀಷಲ್ಲಿ ಆರಬ್ ಅಂತ ಹೇಳ್ತಾರೆ, ಅರಬ್ ಕಂಟ್ರಿಯಲ್ಲಿ ಅದನ್ನು ಅರಬ್ ಅಂತ ಹೇಳ್ತಾರೆ. Okay, architect, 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 architect. Okay, so ಇಲ್ಲೂ ನೋಡಿ ಆರ್ಕಿಟೆಕ್ಟ್, ಆರ್ಕಿಟೆಕ್ಟ್. ರೈಟ್. ಸೊ ಈಗ ಇದರಲ್ಲಿ ಯಾವ್ದು ಯಾವ್ದಿದೆ? Application, apply, appointment, appoint, appreciate, approach, appropriate, approval, approve, approximately, Arab, architect. Okay, let's see the next slide. ಹಾಂ, ಇದು ನೋಡಿ, ಇದನ್ನು ನಾವು ಇಲ್ಲಿ ಏರಿಯಾ ಅಂತ ಹೇಳ್ಬೋದು ಅಥವಾ ಏರಿಯಾ ಅಂತಲೂ ಹೇಳ್ಬೋದು. ಏರಿಯಾ ಅಥವಾ ಏರಿಯಾ ಎರಡೂ ಹೇಳ್ಬೋದು. ಓಕೆ, ಸೊ ಇಲ್ಲಿ ಎ ಅಂತಿದೆಯಲ್ಲ ನೋಡಿ, ಎ. ಈಗ ನೋಡಿ, ಎ ಅನ್ನೋ ಸೌಂಡಿಗೆ ನಮಗೆ ಎಷ್ಟು ಸೌಂಡ್ ಸಿಕ್ತು? ಎ ಅನ್ನೋ ಅಕ್ಷರಕ್ಕೆ ಫಸ್ಟ್ ನಾವು ಎ, ಬರೀ ಎ. ಈಗ ಇಲ್ಲಿ ನಿಮಗೆ ಎ ಅನ್ನೋ ಸೌಂಡ್ ಬಂದು ಎ, ಅಲ್ಲಿ ಮತ್ತೆ ಅಪ್ಲೈ, ಅದರಲ್ಲಿ ಅ, ಆಮೇಲೆ ಆ್ಯಪಲ್, ಆ. ಸೊ ಇಲ್ಲೇ ನೋಡಿ, ಎ ಅನ್ನೋದಕ್ಕೆ ನಾಲ್ಕು ಸೌಂಡ್ಸ್ ಇದೆ ಅಲ್ವಾ? Okay, so area, R, give. ಹಾಂ, ಸೊ ಇಲ್ಲಿ ಎ ಬಂದಿದೆ, ಆ.
ಓಕೆ, ಸೊ ಎ ಅನ್ನೋ ಅಕ್ಷರಕ್ಕೆ ಎ, ಎ, ಅ, ಆ, ಅ, ಆ. ಆರ್ಗ್ಯೂ. ಹಾಗೆ ಆರ್ಗ್ಯೂಗೆ ಮೆಂಟ್ ಹಾಕಿದ್ರೆ ಆರ್ಗ್ಯುಮೆಂಟ್, ಆರ್ಗ್ಯುಮೆಂಟ್, ಆರ್ಗ್ಯುಮೆಂಟ್. ಸೊ ನಾವು ಏನೇ ಇನ್ನೂ ಮುಗಿಸಿಲ್ಲ ನೋಡಿ, ಎಗೆ ಮೂರ್ನಾಲ್ಕು ವಿಡಿಯೋಸ್ ಆಗಿದೆ, ಏನೇ ಮುಗಿಸಿಲ್ಲ. ಓಕೆ, ಸೊ ಎ ಎಲ್ ಎಸ್ ಬಗ್ಗೆ ನಿಮಗೆ ನೂರು ನೂರ ಐವತ್ತು ಪದಗಳಿದ್ದಾವೆ ಕಾಮನ್ ಆಗಿ ಯೂಸ್ ಮಾಡೋದು, ಇನ್ನೂ ಜಾಸ್ತಿ ಇದ್ದಾವೆ ಬಟ್ ಕಾಮನ್ ಆಗಿ ಯೂಸ್ ಮಾಡುವಂಥದ್ದು. ಓಕೆ, ಹಾಗೆ arise, arise, arise. So A ಇದು ಫಸ್ಟು ನಾವು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಎ ಇಂದ ಝೆಡ್ ತನಕ ನಿಮಗೆ ಪದಗಳು ಸಿಗ್ತವೆ. ಸೊ ಕೀಪ್ ವಾಚಿಂಗ್, ನೋಡ್ತಾ ಇರಿ ಪದಗಳನ್ನು, ವಿಡಿಯೋಗಳನ್ನು. ಓಕೆ, ಆರ್ಮ್, ಎ ಆರ್ ಇದೆ, ಇದನ್ನು ನಾವೇನಂತೀವಿ ಆರ್ಮ್. ಇಲ್ಲಿ ಆರ್ ಬೇಕಾದ್ರೆ ಸೈಲೆಂಟ್ ಮಾಡ್ಬೋದು ನೀವು, ಜಸ್ಟ್ ನೀವು ಆರ್ಮ್ ಅಂತ ಹೇಳ್ಬೋದು, ಆರ್ಮ್ ಅಂತ ಹೇಳ್ಬೋದು, ಆರ್ನ ಸೈಲೆಂಟ್ ಮಾಡೋದು. ಆರ್ಮ್ಡ್, ಆರ್ಮ್ಡ್, ಇಲ್ಲಿ ಇ ಡಿ ಇದೆ, ಈ ಸೈಲೆಂಟ್ ಆಗುತ್ತೆ, ಈ ಸೈಲೆಂಟ್ ಆಗುತ್ತೆ. ಬರೀ ನೀವು ಆರ್ಮ್ ಇಷ್ಟು ಪ್ರೊನೌನ್ಸ್ ಮಾಡಿದ್ರೆ ಸಾಕು, ಬರಿಬೇಕಾದ್ರೆ ಈ ಬರಿಬೇಕು. ಓಕೆ, ಇದನ್ನು ಆರ್ಮೆಡ್ ಅಂತ ಹೇಳಲ್ಲ, ಆರ್ಮ್ಡ್. ಆರ್ಮಿ, ಆರ್ಮಿ, ಆರ್ಮಿ. ಹಾಗೆ ಅ ರೌಂಡ್, ಇಲ್ಲಿ ಎ ಆರ್ ಇದೆ, ಎ ಆರ್ ಇದೆ ಇಲ್ಲಿ ನಾವು, ಬಟ್ ಇಲ್ಲಿ ಅ ಅಂತ ಹೇಳ್ತೀವಿ ನೋಡಿ, ಅ ಅಂತಿದೆ. ಇಲ್ಲಿ ಎ ಆರ್ ಇದೆ, ಆ ಅಂತ ಹೇಳ್ತೀವಿ. So that is the difference. ಯಾಕೆಂದ್ರೆ ಇಲ್ಲಿ ರೌಂಡ್, ರೌಂಡನ್ನು ನಾವು ಎಕ್ಸ್ಟ್ರಾ ಸೇರಿಸ್ತೀವಿ, a round, round, around, so around. ಹಾಗೆ a range, arrange, arrangement, arrangement, a rest. ಈ ಡಬಲ್ ಆರ್ ಇದೆ ಬಟ್ ನಾವು ಒಂದು ಆರ್ ಮಾತ್ರ ತಗೊಳ್ಳೋದು. A rest, arrest, arrival, arrival, arrival. Okay, so ಏನೀಗ ಇದರಲ್ಲಿ area, argue, argument, arise, arm, armed, army, around, arrange, arrangement, arrest, arrival. Okay, so ಎಲ್ರಿಗೂ ಪ್ರೊನೌನ್ಸಿಯೇಷನ್ ಗೊತ್ತಾಯ್ತಲ್ಲ? ಒಟ್ಟು ಮೂವತ್ತಾರು ಪದಗಳಿದ್ದಾವೆ ಈ ಇದರಲ್ಲಿ. ಮೂವತ್ತಾರ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಮೂರಲಿ ಹನ್ನೆರಡು, ಎಸ್ ಮೂವತ್ತಾರು, ಮೂವತ್ತಾರು ಪದಗಳು. ಇದೇ ಥರ ನೀವು ಜಸ್ಟ್ ಒಂದು ದಿನಕ್ಕೆ ಒಂದು ದಿನಕ್ಕೆ ಒಂದು ಮೂವತ್ತಾರು ಇಂಟು ಎರಡು, ಎಪ್ಪತ್ತೆರಡು ಪದಗಳನ್ನು ಪ್ರಾಕ್ಟೀಸ್, ಇನ್ನೂ ಜಾಸ್ತಿ ಆದರೂ ಮಾಡಿ. ಓಕೆ, ಇದನ್ನು ಜಸ್ಟ್ ನೀವು ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಏನು ಅನ್ನೋದನ್ನು ಕರೆಕ್ಟಾಗಿ ನೋಡಿ. ನಾನು ಕನ್ನಡದಲ್ಲೂ ಅದಕ್ಕೆ ಸ್ಪಷ್ಟವಾಗಿ ಬರೆದಿದ್ದೀನಿ. ಓಕೆ, ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮದು ಇಂಗ್ಲೀಷು ರೀಡಿಂಗ್ ಆ್ಯಂಡ್ ರೈಟಿಂಗ್ ತುಂಬ ಇಂಪ್ರೂವ್ ಆಗುತ್ತೆ. ಓಕೆ, ರೈಟ್, ಈಗ ಇದರ ಮೀನಿಂಗ್ ನೋಡ್ಬಿಡೋಣ. ಹಾಗೆ ಮೀನಿಂಗ್ ಏನು ಅವಶ್ಯಕತೆ ಇಲ್ಲ, ಆದರೂ ಸುಮ್ಮನೆ ಜಸ್ಟ್ ತಿಳ್ಕೊಳ್ಳಿ ಅಷ್ಟೇ, ಮುಂದೆ ನಿಮಗೆ ಸ್ಪೀಕಿಂಗ್ ಬೇಕಾಗುತ್ತೆ. ಸೊ ಎನಿ ಒನ್ ಅಂದರೆ ಯಾರಾದರೂ, ಎನಿಥಿಂಗ್ ಅಂದರೆ ಏನಾದರೂ, ಎನಿವೇ ಅಂದರೆ ಯಾವುದಾದರೂ, ಎನಿವೇರ್ ಅಂದರೆ ಎಲ್ಲಿಯೂ, ಅಪಾರ್ಟ್ ಅಂದರೆ ಬೇರೆ, ಅಪಾರ್ಟ್ಮೆಂಟ್ ಅಂದರೆ ಅಪಾರ್ಟ್ಮೆಂಟ್ ಗೊತ್ತು, ಅಪ್ಯಾರೆಂಟ್ ಅಂದರೆ ಸ್ಪಷ್ಟವಾಗಿದೆ ಅಥವಾ ಸ್ಪಷ್ಟತೆ ಫುಲ್ ಕ್ಲಿಯರ್ ಅಲ್ಲ, ಕ್ಲಿಯರ್, ಅಪಾರೆಂಟ್ಲಿ ತೋರಿದಂತೆ, ಅಪೀಲ್ ಮನವಿ, ಅಪಿಯರ್ ಕಾಣಿಸು, ಅಪಿಯರೆನ್ಸ್ ಕಾಣಿಸುವಿಕೆ, ಆಪಲ್ ಸೇಬು, ಅಪ್ಲಿಕೇಶನ್ ಅರ್ಜಿ, ಅಪ್ಲೈ ಅರ್ಜಿ ಹಾಕು, ಅಪಾಯಿಂಟ್ ನೇಮಿಸು, ಅಪಾಯಿಂಟ್ಮೆಂಟ್ ನೇಮಕ, ಅಪ್ರಿಷಿಯೇಟ್ ಮೆಚ್ಚು, ಅಪ್ರೋಚ್ ಸಮೀಪಿಸು, ಅಪ್ರಾಪ್ರಿಯೇಟ್ ತಕ್ಕ, ಅಪ್ರೂವಲ್ ಅನುಮೋದನೆ, ಅಪ್ರೂವ್ ಅನುಮೋದಿಸು, ಅಪ್ರಾಕ್ಸಿಮೇಟ್ಲಿ ಸುಮಾರು, Arab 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 countries, architect ಅಂದರೆ ವಾಸ್ತುಶಿಲ್ಪಿ. ನೆಕ್ಸ್ಟ್ ಏರಿಯಾ ಅಂದರೆ ಪ್ರದೇಶ, ಆರ್ಗ್ಯೂ ಅಂದರೆ ವಾದಿಸ್ ವಾದಿಸು, ಆರ್ಗ್ಯುಮೆಂಟ್ ಅಂದರೆ ವಾದ, ಅರೈಸ್ ಅಂದರೆ ಏಳು, ಆರ್ಮ್ ಅಂದರೆ ಕೈ, ಆರ್ಮ್ಡ್ ಅಂದರೆ ಶಸ್ತ್ರ ಸಜ್ಜಿತ, ಆರ್ಮಿ ಅಂದರೆ ಸೇನೆ, ಅರೌಂಡ್ ಅಂದರೆ ಸುತ್ತ, ಅರೇಂಜ್ ಅಂದರೆ ಏರ್ಪಡಿಸು, ಅರೇಂಜ್ಮೆಂಟ್ ಅಂದರೆ ವ್ಯವಸ್ಥೆ, ಅರೆಸ್ಟ್ ಅಂದರೆ ಬಂಧಿಸು, ಅರೈವಲ್ ಅಂದರೆ ಆಗಮನ. ಓಕೆ, ಸೊ ಮೀನಿಂಗ್ ಏನು ನಿಮಗೆ ಬೇಕಾಗೋದಿಲ್ಲ, ಯಾಕಂದರೆ ನಿಮಗೆ ಇವಾಗಷ್ಟೇ ನೀವು ಓದೋದನ್ನು ಕಲಿತಾ ಇದ್ದೀರಲ್ವಾ.
ತಿಳ್ಕೊಂಡಿದ್ರೆ ಒಳ್ಳೆಯದು. ಓಕೆ, ರೈಟ್. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. This is very very important. ನೀವು ಫೋನಿಕ್ಸು, ಬ್ಲೆಂಡಿಂಗು ಇದೆಲ್ಲ ನೀವು ಟೆಕ್ನಿಕ್ಸು ಹೇಗೆ ಓದೋದನ್ನು ಕಲಿಯೋದ್ರ ಜೊತೆಗೆ ಈ ಪದಗಳನ್ನು ಕಲಿತರೆ ಕಲಿತಾ ಹೋದರೆ ನಿಮಗೆ ರೀಡಿಂಗ್ ಇಂಪ್ರೂವ್ಮೆಂಟ್ ಆಗುತ್ತೆ. Okay, so thank you so much for watching this video. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಇಷ್ಟ ಆದರೂ ಆಗದೇ ಇದ್ರೂ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ರೈಟ್. ಸೊ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. ಬಾಯ್, ಟೇಕ್ ಕೇರ್.